ಕಳೆದ ಕ್ಲಾಸಲ್ಲಿ ವಿಕಾಸ ಮತ್ತು ಬೆಳವಣಿಗೆ ಅಂದರೆ ಏನು, ಅವುಗಳ ನಡುವಿನ ವ್ಯತ್ಯಾಸಗಳೇನು, ವಿಕಾಸದ ತತ್ವಗಳು, ಅನುವಂಶೀಯತೆ ಮತ್ತು ಪರಿಸರ, ವಿಕಾಸದ ಮೇಲೆ ಪ್ರಭಾವ ಬೀರತಕ್ಕಂಥ ಅಂಶಗಳು, ಇವೆಲ್ಲವನ್ನು ತಿಳ್ಕೊಂಡಿದ್ದೀವಿ. ಸೊ ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ದಯಮಾಡಿ those who are watching for the very first time in our YouTube channel, so you have to subscribe, share and turn on the bell icon to get notification first. ನೋಡಿ, ಮತ್ತೊಂದು ಅಧ್ಯಾಯಕ್ಕೆ ಬರೋಣ ಈಗ. ಆ್ಯಸ್ ಪರ್ TET syllabus ಏನಿದೆ ಆ ಪ್ರಕಾರವಾಗಿ ಇಲ್ಲಿ ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ಹೇಗೆ ಬೀಳುತ್ತೆ ಅಂತ ನಿಮಗೆಲ್ಲ ಒಂದು ಸಂಕ್ಷಿಪ್ತವಾಗಿ ಗೊತ್ತಾಗಿದೆ ಈಗ. ಸೊ ವಿಕಾಸದ ಮೇಲೆ ಪ್ರಭಾವ ಬೀರತಕ್ಕಂಥ ಎರಡು ಭಾಳ ಪ್ರಮುಖವಾದಂಥ ಅಂಶಗಳು ಅಂದರೆ ಒಂದು ಹೆರಿಡಿಟಿ ಅಂದರೆ ಅನುವಂಶೀಯತೆ, ಮತ್ತೊಂದು ಎನ್ವಿರಾನ್ಮೆಂಟ್ that is ಪರಿಸರ ಅಂತ. ಅವೆರಡು ಅಂಶಗಳು ಯಾವ ರೀತಿಯಲ್ಲಿ ಪ್ರಭಾವ ಬೀರುತ್ತೆ ಅಂತ that is very important. ಅದನ್ನು ಈಗ ನಾವು ತಿಳ್ಕೊಳ್ತಾ ಹೋಗೋಣ. ಈಗ influence of heredity and environment ಅಂತ ಇದೆ. ಈಗ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ವಿಕಾಸವು ಪರಿಸರ ಮತ್ತು ಅನುವಂಶೀಯತೆಗಳ ಪ್ರಭಾವದಿಂದ ಉಂಟಾಗಿದೆ. ಈ ಎರಡು ಅಂಶಗಳು ವಿಕಾಸದ ಮೇಲೆ ಪ್ರಭಾವ ಬೀರುತ್ತವೆ. ಅನುವಂಶೀಯತೆ ಮತ್ತು ಪರಿಸರಗಳ ಪ್ರಭಾವವು ಅಸಮ ಪ್ರಮಾಣದಲ್ಲಿ ವಿಕಾಸದ ಮೇಲೆ ಉಂಟಾಗುತ್ತೆ. ಅಸಮ ಅಂದರೆ ಏನು? ಸಮವಾಗಿ ಇಲ್ಲದೆ ಇರತಕ್ಕಂಥದ್ದು ಅಂತ. ಸೊ ನೋ ಈಕ್ವಾಲಿಟಿ ಅಂತ ಅಂದರೆ ಅಸಮ ಪ್ರಮಾಣದ ಅಂದರೆ ವಿರುದ್ಧವಾದಂಥ ಕೆಲವೊಂದು ಪ್ರಮಾಣದಲ್ಲಿ ಅದು ಪರಿಣಾಮವನ್ನು ಬೀರುತ್ತೆ. ಹೇಗೆ ಅಂತ ಈಗ ಒನ್ ಬೈ ಒನ್ನು ನಾವು ಆ ವಿಚಾರವನ್ನು ಓದ್ಕೊಂಡು ಗ್ರಹಿಸ್ಕೊಳ್ತಾ ಹೋದರೆ ನಿಮಗೆ ಭಾಳ ಈಸಿಯಾಗಿ ಅಂಡರ್ಸ್ಟುಡ್ ಆಗುತ್ತೆ ಅದು. ಸೊ let's begins. ಈಗ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಅನುವಂಶೀಯತೆಯಿಂದ ಈಗ ಸ್ವಲ್ಪ ಸ್ಕಾಲ್ ಅಪ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಈಗ. ಆಮೇಲೆ ಈ ಅನುವಂಶೀಯತೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಪರೀಕ್ಷೆ ಬರುತ್ತೆ, ಹಾಗೆಯೇ ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರೀಕ್ಷೆಗಳು ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ಅವುಗಳ ವ್ಯತ್ಯಾಸಗಳು, ಚೇಂಜಸ್ಸು ಯಾವ ರೀತಿಯಾಗಿ ಅಲ್ಲಿ ಪ್ರಭಾವ ಬೀರುತ್ತೆ ಅಂತ. ಒಂದು ಹೆರಿಡಿಟಿ, ಅನುವಂಶೀಯತೆ ನೋಡಿ ಕೊಟ್ಟಿದ್ದಾರೆ ಇಲ್ಲಿ. ಒಂದು ಪೀಳಿಗೆಯಿಂದ ಅಂದರೆ ಮತ್ತೊಂದು ಪೀಳಿಗೆಗೆ ಗುಣಗಳು ವರ್ಗಾವಣೆಯಾಗುವುದನ್ನು. ಸೊ ಮಕ್ಕಳಿಗೆ ನೋಡಿ ಈಗ ವಂಶವಾಹಿನಿಗಳು ಅಂತ ಹೇಳ್ತಾರೆ. ಒಂದು ಜನ್ರೇಷನಿಂದ ಮತ್ತೊಂದು ಜನ್ರೇಷನ್ಗೆ ಕೆಲವೊಂದು ಗುಣಗಳು ಅದು ಬೆಳವಣಿಗೆಯಾಗಿ ಮಕ್ಕಳಿಗೆ ಅದು ಹಾಗೆ ವರ್ಗಾವಣೆ ಆಗ್ತಾ ಬರ್ತಾ ಇರುತ್ತೆ. ಸೊ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಗುಣಗಳು ವಂಶವಾಹಿನಿಗಳಾದ ವರ್ಣತಂತುಗಳ ಮೂಲಕ ವರ್ಗಾಯಿಸಲ್ಪಡುತ್ತವೆ. ಅದನ್ನು ಇಲ್ಲಿ ಅನುವಂಶೀಯತೆ ಅಂತ ಕರೆಯೋದು ಈಗ, ಆಯಿತಾ. ಇಲ್ಲಿ ಹೇಳಿದ್ದಾರೆ ತಂದೆ ತಾಯಿ ಅವರಿಬ್ಬರಲ್ಲಿರ್ತಕ್ಕಂಥ ಕೆಲವೊಂದು ವರ್ಣತಂತುಗಳು ಅನೇಕ ಗುಣಾಣುಗಳನ್ನು ಹೊಂದಿದ್ದು ತಂದೆಯಲ್ಲಿರುವ ಗುಣಾಣುವು ತಂದೆ ಗುಣವನ್ನು ಹೊಂದಿರುತ್ತೆ ಅಂತ, ಆಯಿತಾ. ಕೆಲವೊಂದು ಮಕ್ಕಳು ನೋಡಿ ಈಗ, ಸೊ ತಂದೆ ಥರನೇ ನೋಡಲಿಕ್ಕಿದ್ದಾರೆ ಇವರು, ಅವರ ಆ್ಯಕ್ಟಿವಿಟೀಸು ಮತ್ತು ಅವರು ಮಾತಾಡ್ತಕ್ಕಂಥ ರೀತಿ, ಅವರ ಮುಖ ಚೆಹರೆ ಎಲ್ಲ ಹಂಗೆ ಇದೆ ಅಂದರೆ ಅದು ತಂದೆಯಲ್ಲಿರ್ತಕ್ಕಂಥ ಗುಣಾಣು ಅಂತಕ್ಕಂಥದ್ದು ತನ್ನ ಮಕ್ಕಳಿಗೆ ಅದು ಹಾಗೆ ಅದು ವರ್ಗಾಯಿಸಲ್ಪಡುತ್ತೆ. ಅದನ್ನೇ ಇಲ್ಲಿ ಅನುವಂಶೀಯತೆ ಅಂತ ನಾವು ಕರೆಯೋದುಂಟು ಈಗ. ನೆಕ್ಸ್ಟು ತಾಯಿಯ ವರ್ಣತಂತುಗಳಲ್ಲಿರ್ತಕ್ಕಂಥ ಗುಣಾಣುಗಳು ತಾಯಿಯ ಗುಣವನ್ನು ಹೊಂದಿರ್ತವೆ ಅಂತ. ಸೊ ತಂದೆಯ ಗುಣಾಣುಗಳು ತಂದೆಯ ಗುಣವನ್ನು, ತಾಯಿಯ ವರ್ಣತಂತುಗಳು ಇರ್ತಕ್ಕಂಥ ಗುಣಾಣುಗಳು ಅದು ತಾಯಿಯ ಗುಣವನ್ನು ಮಕ್ಕಳಲ್ಲಿ ಒಳಗೊಂಡಿರುತ್ತೆ, ಅದು ಹಾಗೆ ಇರುತ್ತೆ ಅಂತ ಅದು, ಆಯಿತಾ. ಸೊ ಗರ್ಭಧಾರಣೆಯ ಸಂದರ್ಭದಲ್ಲಿ ತಂದೆ ಈ ಮೂಲಕ ಹಾಗೂ ತಾಯಿಯಲ್ಲಿರ್ತಕ್ಕಂಥ ವರ್ಣತಂತುಗಳು ಗುಣಾಣುಗಳಿಗೆ ಮಗುವಿಗೆ ವರ್ಗಾವಣೆಯಾಗುತ್ತೆ ಅಂತ ಅದು. ಅದನ್ನು ಇಲ್ಲಿ ಅನುವಂಶೀಯತೆ ಅಂತ ಕರಿತೀವಿ ನಾವು. ನೆಕ್ಸ್ಟ್ ಇಲ್ಲಿ ಹೇಳಿದರೆ ಇಲ್ಲಿ ಆ್ಯಂಡ್ ಆ ಮೂಲಕ ಮಗುವು ತನ್ನ ದೇಹದ ಆಕಾರ, ದೈಹಿಕ ಸಾಮರ್ಥ್ಯ, ಆಂತರಿಕ ಅಂಶಗಳಾದಂಥ ಬುದ್ಧಿಶಕ್ತಿ ಆಗಿರ್ಬೋದು, ಭಾವನೆ ಆಗಿರ್ಬೋದು, ಆಲೋಚನೆಗಳನ್ನು ತಂದೆ ತಾಯಿಗಳಿಂದ ಪಡೆಯುತ್ತದೆ. ಈ ಮೂಲಕ ತಂದೆ ತಾಯಿಗಳ ಬೆಳವಣಿಗೆಯಾಗಿ ಅನೇಕ ಗುಣಗಳನ್ನು ಹೊಂದಿ ತನ್ನದೇ ಆದಂಥ ವಿಕಾಸವನ್ನು ಹೊಂದಲು ಅದು ಏನಾಗುತ್ತೆ, ಅದು ಕಾರಣ ಆಗುತ್ತೆ.
ಆಯಿತಾ? ಅದೊಂದು ಪಾಯಿಂಟ್, ಅದು ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ ಇದನ್ನು. ಸೊ ಯಾವಾಗ ತಂದೆಯ ಗುಣಾಣುಗಳು ಮಗುವಿಗೆ ವರ್ಗಾವಣೆ ಆಗುತ್ತೆ, ಅಟ್ the same time ಯಾವಾಗ ತಾಯಿಯ ವರ್ಣ ತಂತುವಿನಲ್ಲಿರ್ತಕ್ಕಂಥ ಕೆಲವೊಂದು ಗುಣಗಳು ಮಕ್ಕಳಿಗೆ ವರ್ಗಾವಣೆ ಆಗುತ್ತೋ, ಅಟ್ the same time ಒಂದು ಮಗು ಏನು ಮಾಡುತ್ತೆ ಅದು, ಸೊ ದೇಹದ ಆಕಾರ ಆಗಿರ್ಬೋದು, ದೈಹಿಕ ಸಾಮರ್ಥ್ಯ ಆಗಿರ್ಬೋದು, ಆಂತರಿಕ ಅಂಶಗಳಾದಂತೆ ಕೆಲವೊಂದು ಬುದ್ಧಿಶಕ್ತಿ ಆಗಿರ್ಬೋದು, ಯೋಚನೆ ಮಾಡ್ತಕ್ಕಂಥ ರೀತಿ ಆಗಿರ್ಬೋದು, ಈ ಎಲ್ಲ ರೀತಿಯ ಕ್ರಿಯೆಗಳು ತಂದೆ ತಾಯಿಗಳಿಂದ ಅದು ಬಳುವಳಿಯಾಗಿ ಅದು ಬಂದಿರುತ್ತೆ ಅಂತ. ಅದು ಗರ್ಭಧಾರಣೆಯ ಸಂದರ್ಭದಲ್ಲಿ ಉಂಟಾದ ವರ್ಣತಂತುಗಳ ವರ್ಗಾವಣೆಯ ವ್ಯತ್ಯಾಸದಿಂದಲೇ ಒಂದೇ ತಂದೆ ತಾಯಿಯಲ್ಲಿ ಹುಟ್ಟಿದಂಥ ಮಕ್ಕಳಲ್ಲಿ ವ್ಯಕ್ತಿತ್ವದಲ್ಲಿ ಭಿನ್ನತೆ ಹಾಗೂ ವೈಶಿಷ್ಟ್ಯತೆ ಕಾಣುತ್ತೆ ಅಂತ. ಸಮ್ಟೈಮ್ಸ್ ಅವರಲ್ಲಿ ಚೇಂಜಸ್ ಕೂಡ ಕಾಣುತ್ತೆ ಅದು, ಆಯಿತಾ? ಸೊ ಆದ್ದರಿಂದ ವಿಕಾಸ ಅಂತಕ್ಕಂಥದ್ರಲ್ಲಿ ಅದ್ವಿತೀಯವಾದದ್ದು. ವ್ಯಕ್ತಿಯಲ್ಲಿ ವ್ಯಕ್ತಿತ್ವಕ್ಕೆ ಅನುವಂಶೀಯತೆಯು ಪ್ರಧಾನವೆಂದು ಅನೇಕ ಅನುವಂಶೀಯವಾದಿಗಳು ಪ್ರತಿಪಾದನೆ ಮಾಡ್ತಾರೆ ಅಂತ. ಅವರು ಅಂತಹ ವಾದಕ್ಕೆ ಪುಷ್ಟಿಯ ಸಾಕಷ್ಟು ನಿದರ್ಶನವನ್ನು ನೀಡಿದ್ದಾರೆ ಅಂತ. ಈಗ ಇಲ್ಲಿ ಅನುವಂಶೀಯತೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಪರೀಕ್ಷೆಗಳು ಬರುತ್ತೆ, ಇನ್ನು ಪರಿಸರಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆಗಳು ಬರುತ್ತೆ ಅಂತ. ಈಗ ಯಾವುದೋ ಒಂದು ಪರೀಕ್ಷೆ ಹೆಸರನ್ನು ಕೊಟ್ಬಿಟ್ಟು, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿದೆ, ಇಲ್ಲಿ ಈಗ ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ, ಇದು ವಿಕಾಸಕ್ಕೆ ಪ್ರಭಾವ ಬೀರತಕ್ಕಂಥ ಯಾವ ಒಂದು ಅಂಶಕ್ಕೆ ಸಂಬಂಧಪಟ್ಟಿದ್ದಾಗಿದೆ ಅಂತ ಅಲ್ಲಿ ಕೇಳ್ಬಿಡ್ತಾರೆ. ಆಗ ನೀವು ಬರೀಬೇಕು, ಅದು ಅನುವಂಶೀಯತೆಗೆ ಸಂಬಂಧಪಟ್ಟಿದ್ರೆ ಅನುವಂಶೀಯತೆ ಅಂತ ನೀವು ಅದನ್ನು ಟಿಕ್ ಮಾಡಬೇಕಾಗುತ್ತೆ, ಅಥವಾ ಪರಿಸರಕ್ಕೆ ಸಂಬಂಧಪಟ್ಟಿದ್ರೆ ಒಂದು ಪರಿಸರದ ಪರೀಕ್ಷೆ ಅಂತ ನೀವು ಟಿಕ್ ಮಾಡಬೇಕಾಗುತ್ತೆ. ಸೊ ಹಾಗೆ ಆಯಿತಾ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಇಲ್ಲಿ ಹೆಡ್ಡಿಂಗ್ ಓದ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಇಲ್ಲಿ ಅನುವಂಶೀಯತೆ ಪ್ರಧಾನ ಎಂದು ಸಾಬೀತುಪಡಿಸಲು ಮಾಡಿದಂಥ ಸಮೀಕ್ಷೆಗಳು. ಅನುವಂಶೀಯತೆಯೇ ಪ್ರಧಾನ ಅಂತ ಕೋಟ್ ಮಾಡಿ ಅದನ್ನು ಅಂದ್ಕೊಂಡು ಸಾಬೀತು ಮಾಡಿದಂಥ ಕೆಲವೊಂದು ಪರೀಕ್ಷೆಗಳು ಯಾವ್ಯಾವುದು ಅಂತ ಬರುತ್ತೆ ನೋಡಿ. ಮೊದಲನೇದು ಬಂದು ಮ್ಯಾಕ್ ಪರ್ಸನ್ ಪರೀಕ್ಷೆ ಅಥವಾ ಮ್ಯಾಕ್ ಪರ್ಸನ್ ಸಮೀಕ್ಷೆ ಅಂತ. ಏನು ಹೇಳುತ್ತೆ ಇದು? ಹೊಮಿನಿ ಕುಟುಂಬದಲ್ಲಿನ, ಅಂದರೆ ಹೊಮಿಲಿ ಅಂತಕ್ಕಂಥದ್ದು ಒಂದು ಫ್ಯಾಮಿಲಿ ಅದು. ಹೊಮಿನಿ ಕುಟುಂಬದಲ್ಲಿನ ದುರ್ಬಲ ಮನಸ್ಸುಗಳಾದ ವ್ಯಭಿಚಾರಿ ತಾಯಿ ಮತ್ತು ಅಂಗವಿಕಲ ತಂದೆಯ 7 ಮಕ್ಕಳು ಕೂಡ ಅಪರಾಧಿಗಳು. ಆಯಿತಾ, ಅರ್ಥ ಮಾಡ್ಕೊಳ್ಳಿ. ಹೊಮಿನಿ ಫ್ಯಾಮಿಲಿ ಇರತಕ್ಕಂಥ ದುರ್ಬಲ ಮನಸ್ಸುಗಳಾದ ವ್ಯಭಿಚಾರಿ ತಾಯಿ, ಅವಳಿಗೆ ಸರಿಯಾದ ರೀತಿ ಮನಸ್ಸಿರಲ್ಲ, ದುರ್ಬಲ ಮನಸ್ಸಿರುತ್ತೆ, ಆಕೆ ಒಬ್ಬ ವ್ಯಭಿಚಾರಿ ತಾಯಿಯಾಗಿರ್ತಾಳೆ. ಮತ್ತು ಅಂಗವಿಕಲ ತಂದೆಯಿಂದಾಗಿ ಏನಾಗುತ್ತೆ ಅದು, ಸೊ 7 ಮಕ್ಕಳು ಕೂಡ ಅಪರಾಧಿಗಳು, ವ್ಯಭಿಚಾರಿಗಳು, ಅಂಗವಿಕಲರಾಗಿದ್ದರು. ಈ ಸಮೀಕ್ಷೆಯ ಪ್ರಕಾರ ಅನುವಂಶೀಯತೆಯ ಫಲವಾಗಿ ಎಲ್ಲ ಮಕ್ಕಳು ಈ ವ್ಯಕ್ತಿತ್ವ ಹೊಂದಿದ್ದಾರೆಂದು ಪ್ರತಿಪಾದನೆ ಮಾಡಿದ್ದಾರೆ. ಯಾರು? ಮ್ಯಾಕ್ಸ್ ಪರ್ಷಿಯನ್ ಸಮೀಕ್ಷೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ. ಈಗ ಆಕೆ ದುರ್ಬಲ ಮನಸ್ಸುಗಳಾಗಿಲ್ಲದೆ ಇದ್ದರೆ, ಒಳ್ಳೆಯ ಮನಸ್ಸನ್ನು ಹೊಂದ್ಕೊಂಡು ಒಳ್ಳೆಯ ಸಂಸ್ಕೃತಿ, ಸದಾಚಾರ, ಸಂಪ್ರದಾಯ ಇವೆಲ್ಲವನ್ನು ಒಳಗೊಂಡಿದ್ರೆ, ಸೊ ಅದೇ ಗುಣಗಳು ಅನುವಂಶೀಯತೆಯಾಗಿ I think ತಂದೆಯ ಅಥವಾ ತಾಯಿಯ ಗುಣಾಣುಗಳು ಮಕ್ಕಳಿಗೆ ಹಾಗೆ ಅದು ವರ್ಗಾವಣೆ ಆಗ್ತಾಯಿತ್ತು. ಅವಾಗ ಯಾವುದೇ ರೀತಿಯ ಅಪರಾಧಿಗಳಾಗಿ ಮಕ್ಕಳು ಹುಡ್ತಿರ್ಲಿಲ್ಲ, ಯಾವುದೇ ರೀತಿಯ ವ್ಯಭಿಚಾರಿಗಳಾಗಲಿಕ್ಕೂ ಕೂಡ ಸಾಧ್ಯ ಆಗ್ತಿರಲಿಲ್ಲ. ಆಯಿತಾ? ಹಾಗಾಗಿ ಈ ಒಂದು ಪ್ರಕ್ರಿಯೆ ಏನು ಹೇಳುತ್ತೆ, ಇದು ಅನುವಂಶೀಯತೆಯಿಂದಾಗಿ ಇದು ಎಲ್ಲವೂ ಆಗಿದೆ ಅಂತ ಇಲ್ಲಿ ಅವರು ಹೇಳ್ತಾ ಇರೋದು ಮ್ಯಾಕ್ಸ್ ಪರ್ಷಿಯನ್ ಸಮೀಕ್ಷೆಯಲ್ಲಿ. ಆಯಿತಾ? ಮ್ಯಾಕ್ ಪರ್ಷಿಯನ್ ಅಂತಕ್ಕಂಥವ್ರು. ನೆಕ್ಸ್ಟು ಗೋಡ್ಡಾಡ್ರವರ ಕಾಲಿಕಾ ಕುಟುಂಬದ ಸಮೀಕ್ಷೆ ಅಂತ. ಸೊ ಮತ್ತೊಂದು ಸಮೀಕ್ಷೆ ಬರುತ್ತೆ, ಗೋಡ್ಡಾಡ್ರವರ ಕಾಲಿಕಾ ಕುಟುಂಬದ ಸಮೀಕ್ಷೆ ಅಂತ. ಸೊ ಇದು ಹೇಳುತ್ತೆ ಇವೆಲ್ಲವೂ ಕೂಡ ಅನುವಂಶೀಯತೆಯನ್ನೇ ಪ್ರಧಾನ ಅಂತಕ್ಕಂಥ ಸಾಬೀತುಪಡಿಸ್ತಕ್ಕಂಥ ಒಂದಷ್ಟು ಪರೀಕ್ಷೆಗಳು ಇವೆಲ್ಲವೂ ಕೂಡ.
ಸೊ ಗೋಡ್ಡಾಡ್ರವರ ಕಾಲಿಕಾಕ್ ಕುಟುಂಬದ ಸಮೀಕ್ಷೆ. ಇಲ್ಲಿ ಗೋಡ್ಡಾಡ್ರವರು 1914ರಲ್ಲಿ ಕಾಲಿಕಾಕ್ ಕುಟುಂಬದ ಸಮೀಕ್ಷೆ ಮಾಡ್ತಾರೆ. ಅದೊಂದು ಫ್ಯಾಮಿಲಿ ಅಂತ ಅಂದ್ಕೊಳ್ಳಿ, ಕಾಲಿಕಾಕ್ ಅಂತಕ್ಕಂಥದ್ದು ಕುಟುಂಬ. ಸೊ ಈ ಒಂದು ಫ್ಯಾಮಿಲಿಯ ಮೇಲೆ ಸಮೀಕ್ಷೆ ನಡೆಸೋರು ಯಾರಪ್ಪ ಅಂದರೆ ಸೊ ಗೋಡ್ಡಾಡ್ ಅಂತಕ್ಕಂಥವ್ರು. ಅವ್ರು ಸಮೀಕ್ಷೆನ ಮಾಡ್ತಾರೆ 1914ರಲ್ಲಿ. ಸೊ ಆ ಒಂದು ಸಮೀಕ್ಷೆ ಏನಾಗುತ್ತೆ, ಮಾರ್ಟಿನ್ ಕಾಲಿಕಾಕ್ ಕುಟುಂಬದ ಮೂಲ ಪುರುಷನಾಗಿದ್ದು, ನೋಡಿ ಆ ಕುಟುಂಬದ ಮೂಲ ಪುರುಷ ಯಾರು? ಮಾರ್ಟಿನ್ ಕಾಲಿಕಾಕ್ ಅಂತ. ಆತ ಅಮೇರಿಕಾದ ಸೈನ್ಯದಲ್ಲಿ ಸೈನಿಕನಾಗಿದ್ದ. ಇವನು ವಿವಾಹವಾದ ಮೊದಲ ಹೆಂಡತಿ ವ್ಯಭಿಚಾರಿ ಅವನು. ನೋಡಿ, ಮೊದಲನೇ ಹೆಂಡತಿ ಅವನು ಮದುವೆ ಆದಾಗ ಅವಳು ಒಬ್ಬಳು ವ್ಯಭಿಚಾರಿಯಾಗಿರ್ತಾಳೆ. ಸೊ ಅವಳಿಗೆ ಹುಟ್ಟಿದ ಮಕ್ಕಳೆಲ್ಲ ಏನಾಗಬೇಕು? ಸೊ ಹಾಗಾಗಿ ಅನುವಂಶೀಯತೆಯ ಫಲವಾಗಿ ಎಲ್ಲವೂ ಕೂಡ ವ್ಯಭಿಚಾರಿಗಳೇ ಆಗಬೇಕು. ಅದಾದಮೇಲೆ ಮಾರ್ಟಿನ್ ಕಾಲಿಕಾಕ್ ವಿವಾಹವಾದ ಎರಡನೇ ಪತ್ನಿ ಏನಾಗುತ್ತೆ, ಮೊದಲನೇ ಪತ್ನಿಗಿಂತ ಡೆಡ್ ಆಪೋಸಿಟು. ಅಂದರೆ ಇವಳು ಭಾಳ ಒಳ್ಳೆಯವಳಾಗಿರ್ತಾಳೆ, ಸುಸಂಸ್ಕೃತ ಮಹಿಳೆಯಾಗಿರ್ತಾಳೆ ಅವಳು, ಅಂದರೆ ಒಳ್ಳೆ ರೀತಿಯ ಸಂಪ್ರದಾಯದಿಂದ ಬಂದಂಥ ಒಬ್ಬ ವಂಶದವಳಾಗಿರ್ತಾಳೆ. ಹಾಗಾಗಿ ಅವಳಿಗೆ ಹುಟ್ಟಿದಂಥ ಮಕ್ಕಳೆಲ್ಲವೂ ಕೂಡ ಸರಾಸರಿಗಿಂತ ಹೆಚ್ಚು ಬುದ್ಧಿವಂತರು ಹಾಗೂ ಪ್ರತಿಭಾವಂತರಾಗಿರ್ತಾರೆ. ಹಾಗಾಗಿ ಸಮಾಜದಲ್ಲಿ ಅವರು ಉನ್ನತವಾದ ಸ್ಥಾನಮಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವೂ ಕೂಡ ಅನುವಂಶೀಯತೆಯಿಂದಲೇ ಸಾಧ್ಯ ಅಂತ ಅವರು ಇಲ್ಲಿ ನಿರೂಪಿಸ್ತಾರೆ. ಯಾರು? ಗೋಡ್ಡಾಡ್ರವರು. ಹಾಗಾಗಿ ಆ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ, ಆಯಿತಾ. ಸೊ ನೆಕ್ಸ್ಟು ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ ಅಂತ ಮತ್ತೊಂದು ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ. ಇದು ಕೂಡ ಅನುವಂಶೀಯತೆಯೇ ಪ್ರಧಾನ ಅಂತದನ್ನು ಹೇಳಲಿಕ್ಕೆ ಮಾಡ್ತಕ್ಕಂಥ ಒಂದು ಪರೀಕ್ಷೆ ಇದು. ಸೊ ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷಿಸಿದ ಬಾಕ್ ಕುಟುಂಬದ 4 ತಲೆಮಾರಿನ ಮಂದಿ ಅಂದರೆ 70ರಷ್ಟು ಮಂದಿ ಸಂಗೀತಗಾರರಾಗಿದ್ದಾರೆ. ಈ ಸಮೀಕ್ಷೆ ಅನುವಂಶೀಯತೆ ಪ್ರಧಾನ ಅಂತ ಇದು ಹೇಳುತ್ತೆ ಅಂತ ಇನ್ನೊಂದ್ಸಲ ಓದ್ಬಿಡ್ತೀನಿ ನೋಡಿ. ಫ್ರಾನ್ಸಿಸ್ ಗಾಲ್ಟನ್ ಮಾಡಿದಂಥ ಸಮೀಕ್ಷೆಯಲ್ಲಿ ನೋಡಿ, ಬಾಕ್ ಅಂತಕ್ಕಂಥ ಒಂದು ಫ್ಯಾಮಿಲಿ ಅದು. ಆ ಫ್ಯಾಮಿಲಿಯಲ್ಲಿ 4 ತಲೆಮಾರಿನಿಂದ ಅಂದರೆ 4 ಜನ್ರೇಷನಿಂದ ಸುಮಾರು 57 ಪುರುಷರಲ್ಲಿ 41 ಮಂದಿ ಅಂದರೆ ಸುಮಾರು 70ರಷ್ಟು ಮಂದಿ ಸಂಗೀತಗಾರರಾಗಿದ್ದಾರೆ ಅಂತ. ಇವೆಲ್ಲವೂ ಕೂಡ ಅನುವಂಶೀಯತೆಯ ಪರಿಣಾಮವಾಗಿ ಜನ್ರೇಷನಿಂದ ಜನ್ರೇಷನ್ಗೆ ಬಂದರೂ ಕೂಡ ಅವರು ಹಾಗೆ ಸಂಗೀತಗಾರರಾಗಿ ಉಳ್ಕೊಂಡಿದ್ದಾರೆ. ಇದು ಅನುವಂಶೀಯತೆಯಿಂದ ಪ್ರಧಾನವಾಗಿ ಬಂದಿರತಕ್ಕಂಥ ಗುಣ ಅಂತ ಅವ್ರು ಹೇಳ್ತಾರೆ. ಅಂದರೆ ಇದು ಅನುವಂಶೀಯತೆಗೆ ಸಾಕ್ಷಿ ಇದಕ್ಕೆ ಅಂತ ಅವರು ಇಲ್ಲಿ ಪ್ರತಿಪಾದನೆ ಮಾಡ್ತಾ ಇರುವಂಥದ್ದು, ಆಯಿತಾ. ಡಗ್ಡೇಲ್ ಜ್ಯೂಕ್ಸ್ ಕುಟುಂಬದ ನಿರೀಕ್ಷೆ ಅಂತ, ಡಗ್ಡೇಲ್ ಜ್ಯೂಕ್ಸ್ ಕುಟುಂಬದ ಸಮೀಕ್ಷೆ ಏನು ಹೇಳುತ್ತೆ ಇದು? ಡಗ್ಡೇಲ್ ರವರ ಸಮೀಕ್ಷಿಸಿದ ಜ್ಯೂಕ್ಸ್ ಕುಟುಂಬದ ಎಲ್ಲ ಸದಸ್ಯರು ಅಪರಾಧಿಗಳು, ಬಿಕಾರಿಗಳು ಮತ್ತು ಕೊಲೆಪಾತಿಗಳು ಎಂದು ಕಂಡುಬರುತ್ತೆ ಅಂತ. ಅಂದರೆ ಆ ಒಂದು ಫ್ಯಾಮಿಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಅಪರಾಧಿಗಳಾಗಿರ್ತಾರೆ, ಬಿಕಾರಿಗಳಾಗಿರ್ತಾರೆ, ಕೊಲೆ ಮಾಡ್ತಕ್ಕಂಥ ಪದಗಳಾಗಿರ್ತಾರೆ ಅಂತಕ್ಕಂಥ ಇವೆಲ್ಲವೂ ಇನ್ಫಾರ್ಮೇಷನ್ ಹೆಂಗೆ ಗೊತ್ತಾಗುತ್ತೆ? ಅನುವಂಶೀಯವಾಗಿ, ಅಂದರೆ ಅವರ ಪೂರ್ವಜರು ಕೂಡ ಅದೇ ರೀತಿಯ ಕೃತ್ಯವನ್ನು, ಅದೇ ರೀತಿಯ ಗುಣವನ್ನು ಒಳಗೊಂಡಿರ್ತಾರೆ ಅಂತ. ಸೊ ಇಲ್ಲೇನಾಗುತ್ತೆ, ಇವೆಲ್ಲ ಸಮೀಕ್ಷೆನ ನೋಡಿದಾಗ ನೋಡಿ ಇಲ್ಲಿ ಹೇಳಿದ್ದಾರೆ, ಮೇಲಿನ ಎಲ್ಲ ಸಮೀಕ್ಷೆಗಳಿಂದ ವ್ಯಕ್ತಿಯ ಸಾಮಾಜಿಕ, ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ವ್ಯಕ್ತಿಯ ಸಾಮಾಜಿಕ, ಬೌದ್ಧಿಕ, ಭೌತಿಕ, ನೈತಿಕ, ಜ್ಞಾನಾತ್ಮಕ, ಭಾವನಾತ್ಮಕ ಅಂಶಗಳ ಮೇಲೆ ಅನುವಂಶೀಯತೆಯು ಪ್ರಭಾವ ಬೀರುತ್ತೆ ಅಂತ ಇಲ್ಲಿ ಅವರು ಅದನ್ನೇ ಕೋಟ್ ಮಾಡಿ ಪ್ರಧಾನ ಅಂತ ಇಲ್ಲಿ ತಿಳಿಸಲಾಗಿದೆ ಅಂತ. ನೋಡಿ ಏನು ಹೇಳಿದ್ರೆ ನಾನು, ಅದು ಬಾಗ್ ಕುಟುಂಬದ ಮೇಲೆ ಅವ್ರು ಮಾಡಿದಂಥ ಸಮೀಕ್ಷೆ ಆಗಿರ್ಬೋದು, ಜ್ಯೂಕ್ಸ್ ಕುಟುಂಬದ ಮೇಲೆ ಮಾಡಿದಂಥ ಸಮೀಕ್ಷೆ ಆಗಿರ್ಬೋದು, ಗೊಡ್ಡಾಡ್ರವರು ಕಾಲಿಕಾ ಕುಟುಂಬದಲ್ಲಿ ಮಾಡಿದಂಥ ಸಮೀಕ್ಷೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಅನುವಂಶೀಯತೆಯನ್ನೇ ಪ್ರಧಾನ ಅಂತಕ್ಕಂಥ ಅದನ್ನು ಸಾಬೀತುಪಡಲಿಕ್ಕೆ ಮಾಡಿದಂಥ ಪರೀಕ್ಷೆಗಳು, ಆಯಿತಾ. ಈಗ ಪರಿಸರ, ಈಗ ನೋಡಿ, ಈಗ ವಿಕಾಸದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳಲ್ಲಿ ಅನುವಂಶೀಯತೆ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ ನಾವು. ಈಗ ಪರಿಸರ, ಈಗ ಈ ಪರಿಸರಕ್ಕೂ ಸಂಬಂಧಪಟ್ಟಂಥ ಒಂದಷ್ಟು ಪರೀಕ್ಷೆಗಳನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಜ್ಞಾನಿಗಳು, ಅದನ್ನು ಹೇಳ್ತೀನಿ ನಾನು ಈಗಲೇ ಹೇಗಿದೆ ಅಂತ ಅಲ್ಲಿ.
ಸೊ ಏನು ಎನ್ವಿರಾನ್ಮೆಂಟ್ ಅಂತಂದರೆ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡೋಣ ಈಗ. ಸೊ ಮೀನಿಂಗನ್ನು, ಸೊ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರ್ತಕ್ಕಂಥ ಎಲ್ಲ ಅಂಶಗಳನ್ನು, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರ್ತಕ್ಕಂಥ ಎಲ್ಲ ಅಂಶಗಳನ್ನು ಒಟ್ಟಾರೆಯಾಗಿ ನಾವು ಪರಿಸರ ಅಂತ ಕರಿತೀವಿ. ಸೊ ಪರಿಸರವು ಅನೇಕ ಅಂಶಗಳಿಂದ ಕೂಡಿದ್ದು, ನಮ್ಮ ಆಹಾರ, ವಿಹಾರ, ವಿಚಾರ, ನೆರೆಹೊರೆಯವರು, ನಮ್ಮ ಸ್ನೇಹಿತರು, ನಾವು ಓದ್ತಕ್ಕಂಥ ಪುಸ್ತಕ ಆಗಿರ್ಬೋದು, ವಿಕಾಸ ಆಗಿರ್ಬೋದು, ಸಂಸ್ಕೃತಿ, ವಾಯುಗುಣ, ಇವೆಲ್ಲವೂ ಕೂಡ ಪರಿಸರದ ಅಂಶಗಳು ಅಂತ ನಾವು ಹೇಳುವಂಥದ್ದು, ಆಯಿತಾ. ನೆಕ್ಸ್ಟು ಈಗ it is very important, ಇಲ್ಲಿಂದ ನಾವು ಡಿಸ್ಕಸ್ ಮಾಡುವಂಥದ್ದು ವ್ಯಕ್ತಿಯ ಮೇಲೆ ಪರಿಸರವು ನೇರ ಪ್ರಭಾವ ಬೀರುತ್ತೆ ಅಂತ. ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಎನ್ವಿರಾನ್ಮೆಂಟ್ ಅಂತಕ್ಕಂಥದ್ದು ನೇರವಾಗಿ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಥವಾ ನೇರವಾಗಿ ಪ್ರಭಾವ ಬೀರುತ್ತೆ. ಅಂದರೆ ವ್ಯಕ್ತಿಯಲ್ಲಿ ಗುಣಗಳು, ಸಾಮರ್ಥ್ಯಗಳು ಮತ್ತು ಅಭಿರುಚಿಗಳು ಬೆಳೆಯಲು, ಉಳಿಯಲು ಪರಿಸರವೇ ಪ್ರೇರಕ ಅಂತ ಹಾಗೂ ಪರಿಸರವೇ ಪೂರಕ ಅಂತ ಅಂತಕ್ಕಂಥದ್ದು ಇಲ್ಲಿ ಪರಿಸರವಾದಿಗಳು ಇಲ್ಲಿ ಪ್ರತಿಪಾದನೆ ಮಾಡ್ತಿದ್ದಾರೆ. ನೋಡಿ, ಭಾಳ ಬ್ಯೂಟಿಫುಲ್ ಆಗಿದೆ ಇದು. ಸೊ ಪರಿಸರ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರುತ್ತೆ. ವ್ಯಕ್ತಿಯಲ್ಲಿ ಗುಣಗಳು, ಸಾಮರ್ಥ್ಯಗಳು, ಅಭಿರುಚಿಗಳು ಬೆಳೆಯಲು, ಉಳಿಯಲು ಪರಿಸರವೇ ಪ್ರೇರಕ ಹಾಗೂ ಪರಿಸರವೇ ಪೂರಕ ಅಂತಕ್ಕಂಥದ್ದನ್ನ ಇಲ್ಲಿ ಪರಿಸರವಾದಿಗಳು ಪ್ರತಿಪಾದನೆ ಮಾಡ್ತಾರೆ, ಆಯಿತಾ. ನೆಕ್ಸ್ಟು ಅನುವಂಶೀಯವಾಗಿ ಪಡೆದಂಥ ಗುಣವನ್ನು ಮಾರ್ಪಾಡಿಸುವ ಸಾಮರ್ಥ್ಯವನ್ನು ಪರಿಸರ ಹೊಂದಿದೆ. ಅನುವಂಶೀಯವಾಗಿ ಪಡೆದ ಗುಣವನ್ನು ಮಾರ್ಪಡಿಸುವ ಸಾಮರ್ಥ್ಯನ ಪರಿಸರ ಒಳಗೊಂಡಿದೆ ಇಲ್ಲಿ. ನೆಕ್ಸ್ಟು ಪರಿಸರವಾದಿಗಳು ಪರಿಸರವು ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದನ್ನು ಸ್ಪಷ್ಟಪಡಿಸಲು ಅನೇಕ ಸಂಶೋಧನೆಗಳನ್ನು ನಡೆಸಿ ಆ ಮೂಲಕ ಅನೇಕ ನಿದರ್ಶನಗಳನ್ನು ನೀಡಿದ್ದಾರೆ ಅಂತ. ನೋಡಿ, ಏನೀಗ ಪರಿಸರಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆಗಳು ಏನು ಅಂತ ನೋಡೋಣ. ನಾವು ಆವಾಗಲೇ ಸೊ ಅನುವಂಶತೆಗೆ ಸಂಬಂಧಪಟ್ಟಂಥ ಎಕ್ಸಾಮನ್ನು ನೋಡಿದ್ವಿ. ಈಗ ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂಥ ಪರೀಕ್ಷೆ ಹೇಗಿದೆ ಅಂತ ಒಂದು ಕಡೆಯಿಂದ ನೋಡೋ ಪ್ರಯತ್ನ ಮಾಡೋಣ ಈಗ. ನೋಡಿ, ಇಲ್ಲಿ ಹೆಡ್ಡಿಂಗ್ ಹೇಳಿದರೆ ಅವರೇ, ವಿಕಾಸದ ಮೇಲೆ ಪರಿಸರದ ಪ್ರಭಾವವನ್ನು ಪ್ರತಿನಿಧಿಸುವ ನಿದರ್ಶನಗಳು ಅಥವಾ ಪರಿಸರ ಅಂತ ಅನ್ಕೊಳ್ಳಿ. ಈಗ ನಾವು ಆವಾಗಲೇ ಓದ್ಕೊಂಡಿದ್ದು ವಿಕಾಸದ ಮೇಲೆ ಅನುವಂಶೀಯತೆ ಪ್ರಧಾನ ಅಂತಕ್ಕಂಥ ಮಾಡಿದಂಥ ಪರೀಕ್ಷೆಗಳು. ಈಗ ವಿಕಾಸದ ಮೇಲೆ ಪರಿಸರದ ಒಂದು ಪ್ರಭಾವವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ನಿದರ್ಶನಗಳು ಅಥವಾ ಪರೀಕ್ಷೆಗಳು ಅಂತ ಅನ್ಕೊಳ್ಳಿ. ಈಗ ಒಂದು ಕಡೆ ನೋಡಿ, ಈಗ ಮೊದಲನೇದು ಬಂದು ಫ್ರಾನ್ಸ್ ಅವಿರಾನ್ ಪರೀಕ್ಷೆ ಅಥವಾ ಫ್ರಾನ್ಸ್ ಅವಿರಾನ್ ಸಮೀಕ್ಷೆ ಅಂತ ಏನು ಹೇಳುತ್ತೆ ಇದು? ಇವರು ನಡೆಸಿದಂಥ ಒಂದು ಸಮೀಕ್ಷೆಯಲ್ಲಿ ಅಂತ ಎಂಬ ಇಬ್ಬರು ಸೋದರಿಯರು ಆಕಸ್ಮಿಕವಾಗಿ ಬೇರ್ಪಟ್ಟು ಒಂದು ಮಗು ತೋಳದ ಸಹಜ ವರ್ತನೆಯನ್ನು ಪ್ರಕಟ ಮಾಡ್ತಾ ಇದೆ. ಇದರಿಂದ ಗೋಚರವಾದ ಅಂಶವೆಂದರೆ ಅನುವಂಶೀಯತೆಗಿಂತ ಪರಿಸರವೇ ಪ್ರಮುಖವಾದದ್ದೆಂದು ಇಲ್ಲಿ ತಿಳಿದು ಬರುತ್ತೆ. ನೋಡಿ, ಇನ್ನೊಂದ್ಸಲ ಹೇಳ್ಬಿಡ್ತೇನೆ. ಈಗ ಫ್ರಾನ್ಸ್ ಅವಿರಾನ್ ಸಮೀಕ್ಷೆಯಲ್ಲಿ ನೋಡಿ, ಇಲ್ಲಿ ಅಮಲಾ ಮತ್ತು ಕಮಲಾ ಅಂತಕ್ಕಂಥ ಇಬ್ಬರು ಸಿಸ್ಟರ್ಸ್ ಇರ್ತಾರೆ. ಅಲ್ಲಿ ಏನಾಗುತ್ತೆ, ಅವರಿಬ್ಬರು ಕೂಡ ಆಕಸ್ಮಿಕವಾಗಿ ಬೇರ್ಪಟ್ಬಿಡ್ತಾರೆ. ಸೊ ಇದರಿಂದ ಗೋಚರವಾದಂಥ ಒಂದು ಅಂಶ ಅಂತ ಏನಂದರೆ ಅನುವಂಶೀಯತೆಗಿಂತ ಅದರಲ್ಲಿ ಒಂದು ಮಗು ಏನು ಮಾಡುತ್ತೆ, ಅಮಲಾನು ಕಮಲನ ಗೊತ್ತಿಲ್ಲ, ಅದರ ಒಂದು ಮಗು ಅಂತ ಅನ್ಕೊಳ್ಳಿ. ಅಲ್ಲಿ ಒಂದು ಮಗು ತೋಳದ ಒಂದು ಸಹಜ ವರ್ತನೆಯನ್ನು, ಆಕೆ ಬೇರ್ಪಟ್ಟು ಬೆಳೆದಂಥ ಒಂದು ಪರಿಸರದಿಂದ ಏನಾಗುತ್ತೆ, ಆ ತೋಳದ ಒಂದು ಸಹಜ ವರ್ತನೆಯನ್ನು ಅದು ಬೀರಲಿಕ್ಕೆ, ಆ ರೀತಿಯಾಗಿ ವರ್ತನೆ ವರ್ತಿಸಲಿಕ್ಕೆ ಅದು ಆರಂಭ ಮಾಡುತ್ತೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಅನುವಂಶೀಯತೆಗಿಂತ ಪರಿಸರವೇ ಪ್ರಮುಖ ಅಂತಕ್ಕಂಥದ್ದು ಈ ಫ್ರಾನ್ಸ್ ಅವಿರಾನ್ ಸಮೀಕ್ಷೆ ಅಂದರೆ ಇಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟು ಗೋರ್ಡಾನ್ ಸಮೀಕ್ಷೆ ಅಂತ ಇಲ್ಲೇನು ಹೇಳ್ತಾರೆ, ಗೋರ್ಡಾನ್ ರವರು ಧೋನಿ ಮತ್ತು ಜಿಪ್ಸಿ ಅಂತಕ್ಕಂಥ ಒಂದು ಜನಾಂಗ ಇರುತ್ತೆ, ಅದು ಒಂದು ಎರಡು ಗುಂಪಿನ ಜನಾಂಗ ಅದು. ಸೊ ಎರಡು ಗುಂಪಿನ ಬುದ್ಧಿ ಪ್ರಾಪ್ತಾಂಕವನ್ನು ಅಧ್ಯಯನ ಮಾಡ್ತಾರೆ ಅವರು. ಧೋನಿ ಮತ್ತು ಜಿಪ್ಸಿ ಆ ಒಂದು ಜನಾಂಗ ಏನಿದೆ, ಆ ಎರಡು ಗುಂಪುಗಳ ಬುದ್ಧಿ ಪ್ರಾಪ್ತ್ಯಾಂಕವನ್ನು ಸ್ಟಡಿ ಮಾಡ್ತಾರೆ ಅವರು, ಗೋರ್ಡನ್ ಅಂತಕ್ಕಂಥವ್ರು.
ಸೊ ದೋಣಿ ಜನಾಂಗ ಸರಾಸರಿ ಪ್ರಾಪ್ತಾಂಕವು 69% ಇರುತ್ತೆ ಅಷ್ಟೇ. ಜಿಪ್ಸಿ ಜನಾಂಗದ ಬುದ್ಧಿ ಪ್ರಾಪ್ತಾಂಕವು 73% ಇರುತ್ತೆ. ಇದರಿಂದ ಗೋಚರವಾದಂಥ ಅಂಶವೆಂದರೆ ಪರಿಸರದ ವ್ಯತ್ಯಾಸವು ಬುದ್ಧಿ ಪ್ರಾಪ್ತಾಂಕದ ವ್ಯತ್ಯಾಸಕ್ಕೆ ಕಾರಣವಾಗಿದೆ ಅಂತ. ಸೊ ಅವರು ಬೆಳೀತಕ್ಕಂಥ ಪರಿಸರದಲ್ಲಿ ಅವರನ್ನು ಅವರು ಸಾಧ್ಯವಾದಷ್ಟು ಧನಾತ್ಮಕವಾಗಿ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಒಳ್ಳೆಯ ಬುದ್ಧಿಶಕ್ತಿಯನ್ನು ಯೂಸ್ ಮಾಡಿಕೊಂಡು ಅವರು ನಡೆಸಲಿಕ್ಕೆ ಜೀವನವನ್ನು ಬೌದ್ಧಿಕವಾಗಿ ಆಲೋಚನೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ. ಇದಕ್ಕೆಲ್ಲ ಕಾರಣ ಪರಿಸರ ಆಗುತ್ತೆ ಅಂತಕ್ಕಂಥದ್ದು ಈ ಗೋರ್ಡನ್ ಸಮೀಕ್ಷೆಯಲ್ಲಿ ಅದು ಪ್ರೂವ್ ಆಗುತ್ತೆ ಅಂತ, ಆಯಿತಾ? ಸೊ ನೆಕ್ಸ್ಟು ಇಲ್ಲಿ ರೈಟ್ ಸೈಡ್ಗೆ ಬರೋಣ. ಇಲ್ಲಿ ನೋಡಿ, ಇಲ್ಲೊಂದು ಕ್ಲಾಸಿಫಿಕೇಶನ್ ಕೊಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ here we go, ಅನುವಂಶೀಯತೆ ಹಾಗೂ ಪರಿಸರಗಳೆರಡರ ಸಮನ್ವಯ ಅಂತ. ಸೊ ಹೇಗೆ ಸಮನ್ವಯ ಆಗಿದೆ ಅಂತ ಅನುವಂಶೀಯತೆ ಮತ್ತು ಪರಿಸರ ಅಂತ ಇಲ್ಲಿ ಹೇಳಿದರೆ, ಇಲ್ಲಿ ವಿವಿಧ ಸಮೀಕ್ಷೆಗಳ ಪ್ರಕಾರ ಅನುವಂಶೀಯತೆ ಹಾಗೂ ಪರಿಸರಗಳೆರಡೂ ಕೂಡ ಪ್ರಧಾನವೆಂಬುದು ಕಂಡುಬರುತ್ತೆ ಅಂತ. ಇವೆರಡು ಪರೀಕ್ಷೆಯನ್ನು ನೋಡಿದಾಗ ಇಲ್ಲಿ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಅನುವಂಶೀಯತೆ ಹಾಗೂ ಪರಿಸರಗಳೆರಡೂ ಕೂಡ ತನ್ನದೇ ಆದಂಥ ಕೊಡುಗೆ ನೀಡುತ್ತವೆ. ಆದ್ದರಿಂದ ವ್ಯಕ್ತಿತ್ವವೆಂಬ ಫಲ ಚೆನ್ನಾಗಿ ಬರಬೇಕು ಅಂದರೆ, ವ್ಯಕ್ತಿತ್ವ ಅಂತಕ್ಕಂಥ ಒಂದು ಫಲ ಚೆನ್ನಾಗಿ ಬರಬೇಕು ಅಂದರೆ, ಸೊ ಬೀಜ ಅಂತಕ್ಕಂಥ ಅನುವಂಶೀಯತೆ ಇಲ್ಲಿ ಹಾಗೂ ಭೂಮಿ ಎಂಬ ಪರಿಸರ ಇಲ್ಲಿ ಏನಾಗುತ್ತೆ, ಇಲ್ಲಿ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ನೋಡಿ, ಭಾಳ ಅದ್ಭುತವಾಗಿ ಒಂದು ಬಾಕ್ಸಲ್ಲಿ ಹೇಳಿದರೆ ಈಗ ಅದನ್ನು ಅನುವಂಶೀಯತೆ ಮತ್ತು ಪರಿಸರ ಅವೆರಡು ಕಾನ್ಸೆಪ್ಟಿಗೆ ಸಂಬಂಧಪಟ್ಟ ಹಾಗೆ ಬೀಜ ಇಂಟು ಭೂಮಿ ಈಕ್ವಲ್ಸ್ ಫಲ ಅಂತ. ಸೊ ಅದೇ ರೀತಿ ನಾವೇನು ಅರ್ಥ ಮಾಡ್ಕೋಬೇಕು ಅಲ್ಲಿ, ಅನುವಂಶೀಯತೆ ಇಂಟು ಪರಿಸರ ಈಕ್ವಲ್ಸ್ ವ್ಯಕ್ತಿತ್ವ ಅಂತ, ಆಯಿತಾ? That is very important. ಅದನ್ನು ಹಾಗಾಗಿ ಇವೆಲ್ಲ ನಿದರ್ಶನ ಮತ್ತು ಎಕ್ಸಾಂಪಲ್ಸ್ನ ನೋಡಿದಾಗ ಏನಾಗುತ್ತೆ, ಅನುವಂಶೀಯ ಮತ್ತು ಪರಿಸರ ಇವೆರಡೂ ಕೂಡ ಒಂದೇ ರೀತಿಯಲ್ಲಿ ಸಮನ್ವಯತೆಯನ್ನು ಹೊಂದಿರ್ತವೆ ಅಂತಕ್ಕಂಥದ್ದು ನಮಗೆ ಇಲ್ಲಿ ಗೋಚರ ಆಗುತ್ತೆ, ಆಯಿತಾ? ಸೊ ನೆಕ್ಸ್ಟು ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವಕ್ಕೆ ಸಂಬಂಧಪಟ್ಟಂಥ ಮುಖ್ಯಾಂಶಗಳೇನು ಅಂತ, influence of heredity and environment ಅಂತ ಹೇಳಿದರೆ ಇಲ್ಲಿ ಪ್ರಭಾವಕ್ಕೆ ಸಂಬಂಧಿಸಿದ ಮುಖ್ಯಾಂಶಗಳು ನೋಡಿ. ಮೊದಲನೇ ಪಾಯಿಂಟು, ವ್ಯಕ್ತಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರವೆರಡೂ ಕೂಡ ಪ್ರಭಾವ ಬೀರುತ್ತೆ ಅಂತ. ಖಂಡಿತವಾಗ್ಲೂ ಇನ್ಫ್ಲೂಯೆನ್ಸ್ ಆಗಲೇಬೇಕು ಅದು. ಸೊ ವ್ಯಕ್ತಿಯ ಮೇಲೆ 50% ಅನುವಂಶೀಯತೆ ಪ್ರಭಾವ ಬೀರಿದ್ರೆ ಮತ್ತೆ 50% ಪ್ರಮಾಣದಲ್ಲಿ ಪರಿಸರ ಅಂತಕ್ಕಂಥದ್ದು ಇನ್ಫ್ಲೂಯೆನ್ಸ್ ಮಾಡುತ್ತೆ ಎಂಬುದು ತಪ್ಪಾಗಿದ್ದು, ಇವೆರಡು ಅಸಮ ಪ್ರಮಾಣದಲ್ಲಿ ಪ್ರಭಾವ ಬೀರುತ್ತೆ ಅಂತ ಹೇಳಿದ್ರೆ ನಾವು ಸ್ಟಾರ್ಟಿಂಗಲ್ಲಿ ಹೇಳಿದ್ವಿ, ಸಮ ಪ್ರಮಾಣದಲ್ಲ, I think ಅಸಮ ಪ್ರಮಾಣದಲ್ಲಿ ಇಲ್ಲಿ I think ಇಲ್ಲಿ ಪ್ರಭಾವ ಬೀರುತ್ತೆ ಅಂತ. ಸೊ ಆಯಿತಾ, ಅನುವಂಶೀಯತೆಯು ವ್ಯಕ್ತಿಯ ಗುಣಮಟ್ಟ ಪರಿಸರ ಹೊಂದಲು ಕೂಡ ಪ್ರಭಾವ ಬೀರುತ್ತೆ. ಎಲ್ಲೇ ಕೇಳ್ಬೋದು ನೀವು, ಯಾಕೆ ಅನುವಂಶೀಯತೆ ಮತ್ತು ಪರಿಸರ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೂ ತುಂಬ ಜನ ಹೇಳ್ಬೋದು 50-50% ಪ್ರಭಾವ ಬೀರುತ್ತೆ ಅಂತ, ಹಂಗೆ ಬರಲ್ಲ ಅದು. ಅಸಮ ಪ್ರಮಾಣದಲ್ಲಿ ಅದು I think ಪ್ರಭಾವವನ್ನು ಬೀರುವಂಥದ್ದಂತ, ಯಾವುದೇ ಕಾರಣಕ್ಕೂ ಸಮ ಪ್ರಮಾಣದಲ್ಲಿ ಬೀರಲ್ಲ ಅದು. ಸೊ ನೆಕ್ಸ್ಟು ವ್ಯಕ್ತಿಯ ವ್ಯಕ್ತಿತ್ವ ಅನುವಂಶೀಯತೆ ಮತ್ತು ಪರಿಸರದ ಸಮ್ಮಿಲನ ಅಂತ ಹೇಳಿದರೆ ಇಲ್ಲಿ. ಸೊ ನೆಕ್ಸ್ಟು ಅನುವಂಶೀಯತೆಯು ತಂದೆ ತಾಯಿಗಳಿಂದ ಬರ್ತಕ್ಕಂಥ ಬಳುವಳಿ, ಆದರೆ ಪರಿಸರವು ವ್ಯಕ್ತಿಯ ಸುತ್ತಮುತ್ತ ಕಂಡು ಬರ್ತಕ್ಕಂಥ ಬಾಹ್ಯವಾಗಿ ಪ್ರಭಾವ ಬೀರ್ತಕ್ಕಂಥ ಅಂಶಗಳಾದಂಥ ಯಾವ್ದು ಬರುತ್ತೆ, ಆಹಾರ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು ಮತ್ತು ನೆರೆಯವರನ್ನು ಅದು ಒಳಗೊಂಡಿರುತ್ತೆ ಅಂತ. ನೆಕ್ಸ್ಟು ಕೆಲವು ವ್ಯಕ್ತಿಗಳಲ್ಲಿ ಅನುವಂಶೀಯತೆ ಉತ್ತಮವಾಗಿಲ್ಲದಿದ್ದರೂ ಉತ್ತಮ ಪರಿಸರ ಸಿಕ್ಕಿದಾಗ ಉತ್ತಮ ವಿಕಾಸವನ್ನು ಕಾಣ್ಬೋದು. ತುಂಬ ಸಂದರ್ಭಗಳಲ್ಲಿ ಏನಾಗುತ್ತೆ, ಅನುವಂಶೀಯತೆಯಿಂದ ಒಂದಷ್ಟು ಅಂದರೆ ತಂದೆ ತಾಯಿಗಳಿಗೆ ಹುಟ್ಟಿದಂಥ ಮಕ್ಕಳು, ಸೊ ಭಾಳ ಕೀಳಾಗಿ ಬಿಹೇವ್ ಮಾಡ್ತಾ ಇರ್ತಾರೆ, ಅಥವಾ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತಾರಲ್ಲ, ಮಾಡಲ್ಲ, ಸರಿಯಾದ ರೀತಿಯಲ್ಲಿ ಗೌರವ ಕೊಡದೇ ಇರ್ಬೋದು. ಅಂಥ ಟೈಮಲ್ಲಿ ಏನಾಗುತ್ತೆ, ಅದು ಅನುವಂಶೀಯತೆಯಿಂದ ಗುಣಗಳು ಬಂದರೂ ಕೂಡ ಅವರು ಬೆಳೀತಕ್ಕಂಥ ಪರಿಸರದ ಪ್ರಭಾವದಿಂದಾಗಿ ಅವರು ತಮ್ಮನ್ನು ತಾವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು, ಒಳ್ಳೆ ರೀತಿಯಲ್ಲಿ ಅವರು ಬದಲಾಗ್ಬೋದು, ಅದಕ್ಕೂ ಅವಕಾಶ ಇರುತ್ತೆ. ಹಾಗಾಗಿ ಅದನ್ನೇ ಹೇಳಿದ್ದಾರೆ ಇಲ್ಲಿ, ಕೆಲವು ವ್ಯಕ್ತಿಗಳಲ್ಲಿ ಅನುವಂಶೀಯತೆ ಉತ್ತಮವಾಗಿಲ್ಲದಿದ್ದರೂ ಉತ್ತಮ ಪರಿಸರ ಸಿಕ್ಕಿದಾಗ ಉತ್ತಮ ವಿಕಾಸವನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು, ಕೆಲವರಿಗೆ ಅನುವಂಶೀಯತೆ ಹೆಚ್ಚಿನ ಪ್ರಭಾವ ಬೀರಿದ್ರೆ ಕೆಲವರಿಗೆ ಪರಿಸರವು ಹೆಚ್ಚು ಪ್ರಭಾವವನ್ನು ಬೀರುತ್ತೆ, ಆಯಿತಾ. ಹಾಗಾಗಿ ಎರಡನ್ನೂ ಕೂಡ ಈಕ್ವಲ್ ಆಗಿ ನೋಡಲಿಕ್ಕಾಗಲ್ಲ. ತುಂಬ ಜನರಿಗೆ ಹೆರಿಡಿಟಿ ಮಾಡೋ I think lot of influence ಮಾಡ್ಬೋದು, ತುಂಬ ಜನರಿಗೆ ಎನ್ವಿರಾನ್ಮೆಂಟು ಲಾಟ್ ಆಫ್ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ, ಆಯಿತಾ. So next we will go forward. So ಮಾನವನ ವಿಕಾಸದ ಹಂತಗಳಿದೆ. ಈ ಮಾನವನ ವಿಕಾಸದ ಹಂತಗಳನ್ನು ಕ್ಲಾಸಿಫಿಕೇಷನ್ ಮಾತ್ರ ಹೇಳಿಬಿಟ್ಟು ಈಗ ನೆಕ್ಸ್ಟ್ ಕ್ಲಾಸಲ್ಲಿ ಅದರ ವಿವರಣೆಯನ್ನು ನಾನು ಹೇಗೆ ನಾವೊಂದು ಕ್ಲಾಸಲ್ಲಿ ನಿಮಗೆ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ಮಾನವನ ವಿಕಾಸದ ಹಂತಗಳು, ಸ್ಟೇಜಸ್ ಆಫ್ ಹ್ಯೂಮನ್ ಗ್ರೌತ್ ಅಂತ ಖಂಡಿತವಾಗಲೂ ಇದ್ರ ಮೇಲೆ ಪ್ರಶ್ನೆ ಅಂತೂ ಕೇಳೇ ಕೇಳ್ತಾರೆ ನಿಮಗೆ, ಆಯಿತಾ. ಸೊ ಮಾನವನ ಜೀವಿತಾವಧಿಯಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಯನ್ನು, ಪ್ರತಿಯೊಬ್ಬ ವ್ಯಕ್ತಿಯ ಜೀವಿತಾವಧಿಯಲ್ಲಿ ಲಾಟ್ ಆಫ್ ಚೇಂಜಸ್ ಆಗುತ್ತೆ, ಬದಲಾವಣೆಗಳಾಗ್ತಾ ಇರುತ್ತೆ. ಸೊ ಅವುಗಳನ್ನು ಆಧಾರವಾಗಿ ಇಟ್ಕೊಂಡು ಅದನ್ನು ವಿವಿಧ ಹಂತಗಳಾಗಿ ನಾವು ಕ್ಲಾಸಿಫಿಕೇಷನ್ ಮಾಡ್ತೀವಿ. ಅದರಲ್ಲಿ ಯಾವುದು ಬರುತ್ತೆ ನೋಡಿ, ಇಲ್ಲಿ ಎರಡು ಬರುತ್ತೆ ವರ್ಗೀಕರಣ. ಮೊದಲನೇದು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರ ಕ್ಲಾಸಿಫಿಕೇಷನ್ ಒಂದು ಬರುತ್ತೆ, ಇನ್ನೊಂದು ಹರ್ಲಾಕ್ ಎಲಿಜಬೆತ್ ಅವರ ವರ್ಗೀಕರಣ ಅಂತ. ಇವೆರಡೂ ಕ್ಲಾಸಿಫಿಕೇಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಂತೂ ಇದ್ದೇ ಇರುತ್ತೆ. ಈಗ ಮೊದಲನೇದು ಡಾಕ್ಟರ್ ಅರ್ನೆಸ್ಟ್ ಜೋನ್ ರವರ ವರ್ಗೀಕರಣದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಎಲ್ಲಿಂದ ಎಲ್ಲಿವರೆಗೆ ಅಂತ, ಯಾವ್ಯಾವ ಅವಧಿಗಳು ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಅಂತ. ಈಗ ಮೊದಲನೇದು ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ. ಇದು ಯಾರ್ದು ಇದು ವರ್ಗೀಕರಣ? ಇದು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರು ಮಾಡಿರ್ತಕ್ಕಂಥ ಕ್ಲಾಸಿಫಿಕೇಷನ್ನು. ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ ಅಂತ. ಈಗ ಎಲ್ಲಿಂದ ಎಲ್ಲಿವರೆಗೆ ಅಂತ. ಶೈಶವಾವಸ್ಥೆ ಅವಧಿ ಎಷ್ಟು? ಜನನದಿಂದ 2 ವರ್ಷ ಅಂತ, ಅಂದರೆ ಹುಟ್ಟಿನಿಂದ 2 ವರ್ಷಗಳು. ಬಾಲ್ಯಾವಸ್ಥೆ 2ರಿಂದ 12 ವರ್ಷಗಳು, ತಾರುಣ್ಯಾವಸ್ಥೆ 13ರಿಂದ 19 ವರ್ಷಗಳು, ಇನ್ನು ಕೊನೆಯದಾಗಿ ವಯಸ್ಕತನ 19 ವರ್ಷದಿಂದ ಮರಣದವರೆಗೆ, ಆಯಿತಾ. ಅಂದರೆ ಎರಡು ಕೂಡ ಒಂದೇ ಕ್ಲಾಸಿಫಿಕೇಷನ್ ಅಲ್ಲ ಇದು. ಅರ್ನೆಸ್ಟ್ ಜೋನ್ಸ್ ಬೇರೆ ಕ್ಲಾಸಿಫಿಕೇಷನ್ನು, ಹರ್ಲಾಕ್ ಎಲಿಜಬೆತ್ ಸುಮಾರು 9ರಿಂದ 10 ಬರುತ್ತೆ ಅವ್ರದ್ದು ಕ್ಲಾಸಿಫಿಕೇಷನ್ನು, ಆಯಿತಾ. ನೋಡಿ, ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ, ಹುಟ್ಟಿನಿಂದ 2 ವರ್ಷ, ಸೊ 2ರಿಂದ 12 ವರ್ಷ, 13ರಿಂದ 19, 19ರಿಂದ ಟಿಲ್ ಡೆತ್ವರೆಗೆ ಅದು, ಆಯಿತಾ. ಸೊ ಈಗ ಮತ್ತೊಂದು ಕ್ಲಾಸಿಫಿಕೇಷನು ಹರ್ಲಾಕ್ ಎಲಿಜಬೆತ್ ರವರ ವರ್ಗೀಕರಣ. ಈಗ ಇದೊಂದಿಷ್ಟು ಹೇಳ್ಬಿಟ್ಟು ಇನ್ನು ಮಿಕ್ಕಿದ್ದು ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಸೊ ಮೊದಲನೇದು ಪ್ರಸವಪೂರ್ವ ಅಂತಾರೆ, ಪ್ರಿನಾಟಲ್ ಸ್ಟೇಜ್ ಅಂದ್ಬಿಟ್ಟು. ನೆಕ್ಸ್ಟು ಶೈಶವ, ಇನ್ಫ್ಯಾನ್ಸಿ ಸ್ಟೇಜ್, ಹಸುಳೆತನ ಬೇಬಿಹುಡ್, ಪೂರ್ವ ಬಾಲ್ಯ ಅರ್ಲಿ ಚೈಲ್ಡ್ಹುಡ್ಡು, ಉತ್ತರ ಬಾಲ್ಯ ಲೇಟರ್ ಚೈಲ್ಡ್ಹುಡ್ಡು, ಲೈಂಗಿಕ ಪರಿಪಕ್ವತೆಯ ಕಾಲ ಪ್ಯೂಬರ್ಟಿ ಪೀರಿಯಡ್, ಪೂರ್ವ ತಾರುಣ್ಯಾವಸ್ಥೆ that is early adolescence ಅಂತಾರೆ ಅದನ್ನು. And will go forward. ಎಂಟನೇದು ಬಂದು ಉತ್ತರ ಬಾಲ್ಯಾವಸ್ಥೆ ಲೇಟರ್ ಅಡಾಲ್ಸೆನ್ಸು, ವಯಸ್ಕತನ ಅಡಾಲ್ಹುಡ್ಡು, ಮಧ್ಯ ವಯಸ್ಸು middle age, and the last one ವೃದ್ಧಾಪ್ಯ ಓಲ್ಡ್ ಏಜು. ನೋಡಿ, 4 ಕ್ಲಾಸಿಫಿಕೇಷನ್ ಬಂದು ಅರ್ನೆಸ್ಟ್ ಜೋನ್ಸ್ದು, 10 ಕ್ಲಾಸಿಫಿಕೇಷನ್ ಇದ್ರೆ ಅದು ಹರ್ಲಾಕ್ ಎಲಿಜಬೆತ್ತು. ಕನ್ಫ್ಯೂಸ್ ಆಗಬೇಡಿ ಈಗ, ಆಯಿತಾ. ಸೊ ಈಗ ಅವಧಿಗಳನ್ನು ನೋಡೋಣ. ಈಗ ಹರ್ಲಾಕ್ ಎಲಿಜಬೆತ್ ಅವ್ರು ಮಾಡಿರ್ತಕ್ಕಂಥ ಒಂದು ಕ್ಲಾಸಿಫಿಕೇಷನ್ಲಿ ಸೊ ಎಲ್ಲಿಂದ ಎಲ್ಲಿವರೆಗೆ ಅವಧಿಗಳು ಬರುತ್ತೆ ಅಂತ. ಈಗ ಪ್ರಿನಾಟಲ್ ಸ್ಟೇಜ್, ಪ್ರಸವ ಪೂರ್ವ, ಗರ್ಭಧಾರಣೆಯಿಂದ ಜನನದವರೆಗೆ, ಇನ್ನೂ ಹುಟ್ಟಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ, ಇನ್ನೂ ಹುಟ್ಟಾಗಿಲ್ಲ. ಇಲ್ಲಿ ಪ್ರಸವ ಪೂರ್ವ ಎಲ್ಲಿಂದ ಬರುತ್ತೆ? ಗರ್ಭಧಾರಣೆಯಿಂದ ಜನನದ ತನಕ ಅಂತ, ಆಯಿತಾ. ನೆಕ್ಸ್ಟು ಶೈಶವ, ಹುಟ್ಟಿನಿಂದ 2 ವಾರ, 2 ವರ್ಷ ಅಲ್ಲ ಇಲ್ಲಿ, ಹುಟ್ಟಿನಿಂದ 2 ವಾರ. ಹಸುಳೆತನ 2 ವಾರದಿಂದ 2 ವರ್ಷ. ನೆಕ್ಸ್ಟು ಪೂರ್ವ ಬಾಲ್ಯ 2 ವರ್ಷದಿಂದ 6 ವರ್ಷದವರೆಗೆ. ಉತ್ತರ ಬಾಲ್ಯ 6ನೇ ವರ್ಷದಿಂದ 12ನೇ ವರ್ಷದವರೆಗೆ. ಲೈಂಗಿಕ ಪರಿಪಕ್ವತೆಯ ಕಾಲ 12ನೇ ವರ್ಷದಿಂದ 14ನೇ ವರ್ಷದವರೆಗೆ. ನೆಕ್ಸ್ಟು ಪೂರ್ವ ತಾರುಣ್ಯಾವಸ್ಥೆ 14ನೇ ವರ್ಷದಿಂದ 16ನೇ ವರ್ಷದವರೆಗೆ ಅಂತಿದೆ ಈಗ. ಸೊ ನೆಕ್ಸ್ಟು ಉತ್ತರ ತಾರುಣ್ಯಾವಸ್ಥೆ ಎಗೇನ್ ಕಂಟಿನ್ಯೂ ಆಗುತ್ತೆ 16ನೇ ವರ್ಷದಿಂದ 19ನೇ ವರ್ಷದವರೆಗೆ. ವಯಸ್ಕತನ ಬಂದು 19ನೇ ವರ್ಷದಿಂದ 40 ವರ್ಷದವರೆಗೆ ಇರುತ್ತೆ ಯಾವುದೇ. ಇನ್ನು ಮಧ್ಯ ವಯಸ್ಸು ಬಂದು 40ರಿಂದ 60 ವರ್ಷದ ತನಕ. ಇನ್ನು ಕೊನೆಯದಾಗಿ ಓಲ್ಡ್ ಏಜ್, ವೃದ್ಧಾಪ್ಯ ಬಂದು 60ರಿಂದ ಸಾವಿನ ತನಕ ಇರತಕ್ಕಂಥ ಒಂದು ಅವಧಿ ಇದು. ಇದು ಹರ್ಲಾಕ್ ಎಲಿಜಬೆತ್ ರವರು ಮಾಡಿರ್ತಕ್ಕಂಥ ಒಂದು ಮಾನವನ ವಿಕಾಸದ ಹಂತಗಳು. ಈಗ ಒಂದೊಂದೇ ಸ್ಟೇಜನ್ನು, ಈಗ ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ, ಇವುಗಳಿಗೆ ಸಂಬಂಧಪಟ್ಟಂತೆ ಪರಿಪೂರ್ಣವಾದ ವಿವರಣೆಯನ್ನು ನಾನು ಮತ್ತೊಂದು ಕ್ಲಾಸಲ್ಲಿ ನಿಮಗೆ ಪ್ರೊವೈಡ್ ಮಾಡೋ ಕೆಲಸ ಮಾಡ್ತೀನಿ. ಸೊ ಸದ್ಯಕ್ಕೆ ಸಾಕು, ಎಲ್ಲವನ್ನ ಒಂದೇ ವಿಡಿಯೋದಲ್ಲಿ ನಾವು ಹೇಳಲಿಕ್ಕೆ ಹೋದರೆ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಆಗ್ಬೋದು. ಹಂತ ಹಂತವಾಗಿ ಎಲ್ಲವನ್ನ ಸಿಸ್ಟಮ್ಯಾಟಿಕ್ ಆಗಿ ನಾವು ಮಾಡ್ತಾ ಹೋಗೋಣ ಆ್ಯಸ್ ಪರ್ ಸಿಲೆಬಸ್ಸು. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ. ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರ ಕಡೆಯಿಂದ ಒಂದಷ್ಟು ನಮಗೆ ಸಬ್ಸ್ಕ್ರೈಬ್ ಬರಲಿಕ್ಕೆ ಒಂದಷ್ಟು ಪ್ರಯತ್ನ ಮಾಡಿ. Thank you so much.